ನಿಮೂರು ದೌರ್ಬಲ್ಯತೆಗೆ ಸಂಬಂಧಪಟ್ಟ 10 ಸೂತ್ರಗಳು, 10 secrets of erectile dysfunction. ಈ ವಿಡಿಯೋ ನನ್ನ ಎಷ್ಟು ವಿಡಿಯೋದಲ್ಲಿ, ಆ ವಿಡಿಯೋನಲ್ಲಿ one of the important video. ಯಾಕಂದರೆ ಈ ವಿಡಿಯೋನಲ್ಲಿ A to Z ನಿಮೂರು ದೌರ್ಬಲ್ಯತೆ ಏನು, ಯಾಕೆ ಬರುತ್ತೆ, ಅದರಲ್ಲಿ ಏನು ಮನೆ ಚಿಕಿತ್ಸೆ ಅಥವಾ mane maddu ಏನು ಮಾಡ್ಬೋದು, without taking any medicine just ನಾವು ಮನೆಯಲ್ಲಿನೇ ಹೇಗೆ ರೆಡಿ ಪಡ್ಬೋದು. ಮತ್ತು 80 to 90% ಜನರಿಗೆ ಇಷ್ಟು ಫಾಲೋ ಮಾಡಿಬಿಟ್ರೆ ಯಾವುದೇ ರೀತಿ ಡಾಕ್ಟರ್ ಅವಶ್ಯಕತೆಯೇ ಇಲ್ಲ. ಓನ್ಲಿ 10% ಯಾರಿಗೆ ಸ್ವಲ್ಪ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದೆ ಅಥವಾ ಯಾವುದೋ ಬೇರೆ ಪ್ರಾಬ್ಲಮ್ನಿಂದ ನಿಮುರ್ಕಿ ಬರ್ತಾ ಇದ್ರೆ, ದೌರ್ಬಲ್ಯತೆ ಏನಾದರೂ ಕಾಣಿಸ್ತಾ ಇದೆ ಅಂದರೆ ಅದಕ್ಕೆ ಮಾತ್ರ ಡಾಕ್ಟರ್ ಕನ್ಸಲ್ಟೇಷನ್ ಬೇಕಾಗುತ್ತೆ ನಿಮಗೆ. ಸೊ ನಮಸ್ಕಾರ, ನಾನು doctor Narayan Mudgale, Ayurvedic sexologist, Ayurvedic consultant, ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. 15 ವರ್ಷದಿಂದ ನಾನು ಏನಿದೆ ಎರೆಕ್ಟೈಲ್ ಡಿಸ್ಫಂಕ್ಷನ್ ಆಗಲಿ ಅಥವಾ ಸೆಕ್ಸುವಲ್ ಪ್ರಾಬ್ಲಮ್ಗೆ ಟ್ರೀಟ್ ಮಾಡಿಬಿಟ್ಟು ಈ 15 ವರ್ಷದ ಏನು ಎಕ್ಸ್ಪೀರಿಯನ್ಸ್ ಇದೆ ನಾನು ಈ 10 ನಿಮಿಷದಲ್ಲಿ ನಿಮಗೆ ಹೇಳೋದು ಪ್ರಯತ್ನ ಮಾಡ್ತೀನಿ. ಯಾಕಂದರೆ ಅದು ಯಂಗ್ ಇರ್ಬೋದು ಅಥವಾ ಓಲ್ಡ್ ಏಜ್ ಇರ್ಬೋದು, ನಿಮೂರಿಕೆ ಸಮಸ್ಯೆ ತುಂಬ ಕಾಮನ್ ಆಗಿಬಿಟ್ಟಿದೆ. ನಾನು ಇವಾಗ ಬರುವ OPDನಲ್ಲಿ ನಾನು ಒಂದು 5 ವರ್ಷ ಅಥವಾ 7 ವರ್ಷ ಮುಂಚೆ, ಕೊರೋನಾಕ್ಕಿಂತ ಮುಂಚೆ ಅಂತ ತಿಳ್ಕೊಳ್ಳಿ, ಬರುವ ನಮ್ಮ ಹತ್ರ ಬರುವ ಪೇಷಂಟ್ನಲ್ಲಿ ಸೆಕ್ಸುವಲ್ ಪ್ರಾಬ್ಲಮ್ ಬರುವ 50 ಅಥವಾ 55 ಆದ್ಮೇಲೆ ಬರುವ 80% ಜನ ಇರ್ತಿದ್ರು. ಒಂದು 15 ಅಥವಾ 20% ಯಂಗ್ ಜನ ಬರ್ತಿದ್ರು. ಬಟ್ ಇವಾಗ ರಿವರ್ಸ್ ಆಗಿಬಿಟ್ಟಿದೆ. 80% ಜನ ಇದೆಯಲ್ಲ ಯಂಗ್ ಹುಡುಗರು ಬರ್ತಾ ಇದೆ, 15-20% ಜನ ಏನಿದೆ ಓಲ್ಡ್ ಏಜ್ ಬರ್ತಾ ಇದೆ. ಸೊ ಯಾಕೆ ಏನಾಯಿತು ಈ ಲಾಸ್ಟ್ ಒಂದು 5-6 ವರ್ಷನಲ್ಲಿ ಎರೆಕ್ಟೈಲ್ ಡಿಸ್ಫಂಕ್ಷನ್ ಯಾಕೆ ಇಷ್ಟು ಜಾಸ್ತಿ ಆಗ್ತಾ ಇದೆ? ಅದಕ್ಕೆ ಮಲ್ಟಿಪಲ್ ರೀಸನ್ಸ್ ಇದೆ. ನಾನು ನಿಮೂರ್ಕಾಗಿನೇ ಅಥವಾ ಎರೆಕ್ಷನ್ ಪ್ರಾಬ್ಲಮ್ ಇದೆ ಅದಕ್ಕಾಗಿನೇ ಈ ನಮ್ಮ ಚಾನಲ್ನಲ್ಲಿ ಏನಿದೆ ಆಲ್ರೆಡಿ ವಿಡಿಯೋ ಇದೆ. If in case ತಾವು ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡಿ. ಮತ್ತು sex related all A to Z knowledge ನಾನು ಈ ಚಾನಲ್ನಲ್ಲಿ ಕೊಡ್ತೀನಿ. If in case ಇನ್ನವರೆಗೆ ತಾವು ಈ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಸೆಕ್ಸ್ ಬಗ್ಗೆ A to Z information without any doctor consultation, ಬರೇ ನನ್ನ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಸೆಕ್ಸ್ ಪ್ರಾಬ್ಲಮ್ನ ತಾವೇ ರೆಡಿ ಮಾಡ್ಬೋದು. ಯಾಕಂದರೆ ಮೊನ್ನೆ ನನಗೆ ನನ್ನ ಪೇಷಂಟು ಮೆಸೇಜ್ ಮಾಡ್ತಾರೆ ಯಾದಗಿರಿದಿಂದ, ಸರ್ ನನಗೆ ಫೈಮೋಸಿಸ್ ಅಥವಾ ನಂದು ಚರ್ಮ ಏನಿತ್ತು ನೋಡಿ ಹಿಂದ್ಗಡೆನೆ ಬರ್ತಾ ಇರಲಿಲ್ಲ, ತಾವು ವಿಡಿಯೋ ನೋಡಿಬಿಟ್ಟು ನಂದು ನ್ಯಾಚುರಲ್ ನೀವು ಏನು ಹೇಳಿದ್ರು ಆ ಥರ ನೈಸರ್ಗಿಕವಾಗಿ ಮಾಡಿದೆ, ಇವಾಗ ಚರ್ಮ ಹಿಂದ್ಗಡೆ ಬಂದಿದೆ ಸರ್. ನಾನು ನಮ್ಮ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲು ಅಥವಾ ಅಲ್ಲಿ ಸರ್ಜನ್ಗೆ ತೋರಿಸಿದೆ, ಅವ್ರು ಸರ್ಜರಿ ಮಾಡ್ಬೇಕಂತ ಹೇಳಿದ್ರು. ಬಟ್ ವಿತೌಟ್ ಸರ್ಜರಿ ಬರೀ 100 ರೂಪಾಯಿ ಔಷಧಿಯಿಂದ ನನ್ನ ಕೆಲಸ ಆಗಿದೆ ಅಂತ ಹೇಳಿದ್ದಾರೆ. ಸೊ ಒಂದು ಡಾಕ್ಟರ್ಗೆ ಅಥವಾ ಒಂದು ಆಸ್ ಎ ಪ್ರೊಫೆಷ್ನಲ್ ನನಗೆ ಯಾರೋ ಒಂದು, ನಾನು ಇಲ್ಲಿ ಬೆಂಗಳೂರಿನಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ, ಎಲ್ಲೋ ಒಂದು ಯಾದಗಿರಿನಲ್ಲಿ ನಾನು ವಿಡಿಯೋ ಮಾಡಿಬಿಟ್ಟು ಅವರಿಗೆ ಬೆನಿಫಿಟ್ ಆಗ್ತಾ ಇದೆ, ಅವ್ರ ಲೈಫ್ನಲ್ಲಿ ನಾನು ಏನಾದರೂ ಚೇಂಜ್ ಮಾಡ್ತಾ ಇದ್ದೀನಿ ಅಂದರೆ ಅದಕ್ಕಿಂತ ಜಾಸ್ತಿ ಸುಖ ಅಥವಾ ಜಾಸ್ತಿ ಖುಷಿ ನನಗೆ ಯಾವುದೋ ಇಲ್ಲ ಮಿತ್ರ. ಯಾಕಂದರೆ ನನಗೆ ಈ ವಿಡಿಯೋ ಮಾಡೋದು ಇಂಟೆನ್ಷನು ನನ್ನ ಬಿಜಿ ಶೆಡ್ಯೂಲ್ನಲ್ಲಿ ಟೈಮ್ ತೆಗೆದ್ಬಿಟ್ಟು ಒಂದೊಂದು ಸತಿ ನಾವು 5 ಗಂಟೆಗೆ ಮಾರ್ನಿಂಗ್ ಶೂಟ್ ಮಾಡ್ತೀವಿ, ಒಂದೊಂದು ಸತಿ ರಾತ್ರಿ 10 ಗಂಟೆಗೆ ಶೂಟ್ ಮಾಡ್ತೀವಿ. ಓನ್ಲಿ ರೀಸನ್ is ನಮ್ದೇನು ayurveda ನಾಲೆಜ್ ಇದೆ, ನಮ್ದೇನೇನು ಹಳೆ ಹೆರಿಟೇಜ್ ಇದೆ, ಹಳೆ ಏನು ಸೈನ್ಸ್ ಇದೆ, ಇದು ಏನಿದೆಯಲ್ಲ ಜನರ ಹತ್ರ ಹೋಗ್ಬೇಕು, ಜನರ ಹತ್ರ ತಲುಪಿಸ್ಬೇಕಂತ ಆ ಒಂದು ನನ್ನ ಪ್ರಯತ್ನ ಇದೆ. ದಯವಿಟ್ಟು ಇದು ನಾನು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಇವಾಗ 10 ಸೀಕ್ರೆಟ್ಸ್ ಪಾಯಿಂಟ್ ನಿಮೂರಿಕೆ ಬಗ್ಗೆ ನಾನು ಹೇಳ್ತೀನಿ.
ಯಾಕಂದ್ರೆ ಯಂಗ್ ಏಜ್ ಇರ್ಬೋದು, ಓಲ್ಡ್ ಏಜ್ ಇರ್ಬೋದು, ಒಂದು ಸ್ಟಡಿ ಅಥವಾ ಒಂದು ಡೇಟಾ ಪ್ರಕಾರ ಏನಂದ್ರೆ ಒಂದು 10 ಜನ ಇಂಡಿಯನ್ ಮೆನ್ನಲ್ಲಿ ಒಂದು ಜನರಿಗೆ ಇದು ಪ್ರಾಬ್ಲಮ್ ಇದೆ. ಅಂದ್ರೆ 100 ಜನರಲ್ಲಿ 10 ಜನರಿಗೆ ಈ ತರ ಎರೆಕ್ಟೈಲ್ ಡಿಸ್ಫಂಕ್ಷನ್ ಪ್ರಾಬ್ಲಮ್ ಇದೆ. ಅದು ಯಂಗ್ ಏಜ್ನಲ್ಲಿ ಬರ್ಬೋದು, ಅಥವಾ ಮಿಡಲ್ ಏಜ್ನಲ್ಲಿ ಬರ್ಬೋದು, ಅಥವಾ ಓಲ್ಡ್ ಏಜ್ನಲ್ಲಿ ಬರ್ಬೋದು. If in case ತಮಗೆ ಈ ಸಮಸ್ಯೆ ಇದೆ ಅಥವಾ ಇನ್ನವರೆಗೆ ಇಲ್ಲ ಬಟ್ ಮುಂದೆ ಬರಬಾರ್ದಂದ್ರೆ ಈ ವಿಡಿಯೋ ಲಾಸ್ಟ್ವರೆಗೆ ನೋಡಿ. ಯಾಕಂದ್ರೆ ಈ 10 ಪಾಯಿಂಟ್ಸ್ ತುಂಬಾ ನಿಮ್ಮ ಲೈಫ್ ಚೇಂಜಿಂಗ್ ಪಾಯಿಂಟ್ಸ್ ಆಗುತ್ತೆ. ಸೊ ಫಸ್ಟ್ ನನಗೆ ಎರೆಕ್ಟೈಲ್ ಡಿಸ್ಫಂಕ್ಷನ್ ಆಗ್ತಾ ಇದೆ, ನಾನು ಏನು ಮಾಡಬೇಕು? ಫಸ್ಟ್ ಆಫ್ ಆಲ್ ಆಗ್ತಾ ಇದೆ ಅಂತ ವಿಚಾರ ಮಾಡಿ ಅದಕ್ಕಿಂತ ಜಾಸ್ತಿ ಟೆನ್ಷನ್ ಮಾಡಿಬಿಟ್ಟು ಸ್ಟ್ರೆಸ್ ಮಾಡಿಬಿಟ್ಟು ಅದೊಂದು ಅದರ ಬಗ್ಗೆನೇ ಜಾಸ್ತಿ ಓವರ್ ಥಿಂಕ್ ಮಾಡೋಕ್ಕಿಂತ ಸ್ವಲ್ಪ ಲೈಫ್ನಲ್ಲಿ ಚೇಂಜಸ್ ಮಾಡ್ಕೋಬೇಕು. ಏನು ಚೇಂಜಸ್ ಮಾಡಬೇಕು ಅಂತ ಹೇಳ್ತೀನಿ. So point to point, first ನಿಮಗೆ ಈ ಸಿಂಪ್ಟಮ್ ಏನಾದರೂ ಕಾಣಿಸ್ ಬಂದರೆ ಎಲ್ಲಕ್ಕಿಂತ ಮುಖ್ಯ, ನಿಮ್ಮ ಮನೆ ಹತ್ರ ಎಲ್ಲಾದ್ರೂ ಆಯುರ್ವೇದಿಕ್ ಸ್ಟೋರ್ ಇದೆ ಅಥವಾ ಎಲ್ಲಾದ್ರೂ ನಾರ್ಮಲ್ ಸ್ಟೋರ್ ಇದೆ ಅಂದರೆ ಅಲ್ಲಿ ಹೋಗ್ಬಿಟ್ಟು ಒಂದು ಅಶ್ವಗಂಧ ಪೌಡರ್ ತೊಗೊಂಡು ಬನ್ನಿ. ದಿನ ರಾತ್ರಿ ಮಲಗುವಾಗ 1 ಗ್ಲಾಸ್ ಉಗರ್ ಬೇಸ್ ಹಾಲಿನಲ್ಲಿ 1 ಚಮಚ ಅಶ್ವಗಂಧ ಪೌಡರ್ ಮಿಕ್ಸ್ ಮಾಡ್ಬಿಟ್ಟು ಡೈಲಿ ರಾತ್ರಿ ಒಂದು 3 ತಿಂಗಳು ತೊಳಕ್ಕೆ ಸ್ಟಾರ್ಟ್ ಮಾಡಿ. ಅಶ್ವಗಂಧ ಇಷ್ಟು ನ್ಯಾಚುರಲ್ ಆಗಿ ಅಫ್ರೋಡಿಯಾಸಿಕ್ ಇದೆ, ಟೆಸ್ಟೋಸ್ಟಿರೋನ್ನ ಬೂಸ್ಟ್ ಮಾಡುತ್ತೆ, ಸ್ಟ್ರೆಸ್ನ ಕಡಿಮೆ ಮಾಡುತ್ತೆ, ಆ blood flow to the penis ಏನಿದೆ ನೋಡಿ ಅದನ್ನ ಇಂಪ್ರೂವ್ ಮಾಡಿಬಿಟ್ಟು ನಿಮಗೆ ನರ ದೌರ್ಬಲ್ಯತೆಯಿಂದ ಇದು ಎಲ್ಲ ಪ್ರಾಬ್ಲಮ್ ಆಗ್ತಾ ಇದೆಯಲ್ಲ ಅದು ರೆಡಿ ಮಾಡುತ್ತೆ. ಸೊ ಫಸ್ಟ್ ಇದು ಅಶ್ವಗಂಧ. ಸೆಕೆಂಡ್, ಅಶ್ವಗಂಧ ತರನೇ ಮತ್ತೊಂದು ಆಯುರ್ವೇದಿಕ್ ಮೆಡಿಸಿನ್ ಇದೆ, ಸೆಕ್ಸ್ನಲ್ಲಿ ತುಂಬಾ ಇಂಪಾರ್ಟೆಂಟ್ ಮೆಡಿಸಿನ್. ಇದು ಒಂದು ಗೋಲ್ಡ್ ಅಂತ ಹೇಳ್ಬೋದು ayurveda ನಲ್ಲಿ ಸೆಕ್ಸ್ ಪ್ರಾಬ್ಲಮ್ಗೆ. ಯಾಕಂದ್ರೆ ಇಷ್ಟು ಪವರ್ಫುಲ್ ಮೆಡಿಸಿನ್ ಇದೆ. ಅದರ ಹೆಸರು ಸಫೇದ್ ಮುಸ್ಲಿ. ಸಫೇದ್ ಮುಸ್ಲಿ ಏನು ಒಂದು ಸ್ಟ್ರೆಸ್ ಪಾರ್ಟ್ನ ಕಡಿಮೆ ಮಾಡುತ್ತೆ, ಎರಡನೇದು ಎರೆಕ್ಷನ್ನ ಚೆನ್ನಾಗಿ ಬರ್ತದೆ. ಯಾಕಂದ್ರೆ ಅದರಲ್ಲಿ ಅಷ್ಟು ಬಲ ಇದೆ, ನೀವು ಜಸ್ಟ್ ತಿನ್ನಕ್ಕೆ ಸ್ಟಾರ್ಟ್ ಮಾಡ್ತಾರೆ 5 ದಿನ 6ನೇ ದಿವಸದಲ್ಲಿ ಫುಲ್ ಸ್ಟ್ರಾಂಗ್ ಎರೆಕ್ಷನ್ ಬರುತ್ತೆ. ಇದು ಡೋಸೇಜ್ ಹೇಗೆ ಮಾಡಬೇಕು? ಸೇಮ್ ಅಶ್ವಗಂಧ ಥರ ದಿನ ರಾತ್ರಿ ಮಲಗುವಾಗ 1 ಗ್ಲಾಸ್ ಹಾಲಿನಲ್ಲಿ 1 ಚಮಚ ಏನಿದೆ ಸಫೇದ್ ಮುಸ್ಲಿ ಹಾಕಿ, ಅಥವಾ ಎರಡು ಏನು ಮಾಡಿ ಒಂದು 100 ಗ್ರಾಮ್ ಅಶ್ವಗಂಧ 100 ಗ್ರಾಮ್ ಸಫೇದ್ ಮುಸ್ಲಿ ಮಿಕ್ಸ್ ಮಾಡಿಬಿಟ್ಟು ಒಂದು ಬಾಕ್ಸ್ನಲ್ಲಿ ಹಾಕಿಡಿ. ದಿನ ರಾತ್ರಿ ಮಲಗುವಾಗ 1 ಚಮಚ, ಅದರಲ್ಲಿ ಅರ್ಧ ಚಮಚ ಅಶ್ವಗಂಧನೂ ಬಂತು, ಅರ್ಧ ಚಮಚ ಸಫೇದ್ ಮುಸ್ಲಿನೂ ಬಂತು. ನಿಮಗೆ ಶುಗರ್ ಏನಿಲ್ಲ ಅಂದ್ರೆ ಸ್ವಲ್ಪ ಕಲ್ಸಕ್ಕರೆ ಪೌಡರ್ ಆ್ಯಡ್ ಮಾಡಿಬಿಟ್ಟು ತಗೊಳ್ಳಿ. ಇದು ರೆಗ್ಯುಲರ್ ಆಗಿ ತೊಳಿ, ಒಂದು 40 ದಿನ 45 ದಿವಸದಲ್ಲಿ ಫುಲ್ ಪವರ್ ಬಂದ್ಬಿಡುತ್ತೆ. ಎಂಥ ಎರೆಕ್ಷನ್ ಸಮಸ್ಯೆ ಇದ್ರೂ ಬಂದ್ಬಿಡುತ್ತೆ, ಫುಲ್ ಅಷ್ಟು ಸ್ಟ್ರೆಂತ್ ಬರುತ್ತೆ. ಮೂರನೇ ಪಾಯಿಂಟ್ ಏನಂದ್ರೆ ದಾಳಿಂಬ್ರೆ ಜ್ಯೂಸ್, ಪೊಮಗ್ರೆನೇಟ್ ಜ್ಯೂಸ್. ದಾಳಿಂಬ್ರೆನಲ್ಲಿ ನೈಸರ್ಗಿಕವಾಗಿ ಏನಿದೆ ಆ ನೇಚರ್ ಏನಿದೆ ತುಂಬ ನ್ಯಾಚುರಲ್ ಫೋಲ್ವಿಕ್ ಆಸಿಡು, ಆಮೇಲೆ multi nutrients, micro nutrients, minerals ಇಷ್ಟಿರುತ್ತೆ. So ಏನೋ ಒಂದು ಸ್ವಲ್ಪ ಫಿಸಿಕಲ್ ತುಟ್ಟಿದಿಂದ ಅಥವಾ ಯಾವುದೋ ರೀತಿ ಫಿಸಿಕಲ್ ವೀಕ್ನೆಸ್ಸಿಂದ ಏನಾದರೂ ಪ್ರಾಬ್ಲಮ್ ಬರ್ತಾ ಇದೆ, ಅದರಿಂದ ನಿಮಗೆ ನರ ದೌರ್ಬಲ್ಯತೆ ಬಂದಿದೆ, ಅಥವಾ ನಿಮ್ಮ ಕೊಲೆಸ್ಟ್ರಾಲ್ ಏನಾದರೂ ಜಾಸ್ತಿ ಕುದ್ಬಿಟ್ಟು ಅದರಿಂದ ನರ ದೌರ್ಬಲ್ಯತೆ ಬರ್ತಾ ಇದೆ ಅಂದರೆ ಆ ನರ ದೌರ್ಬಲ್ಯತೆಗೆ ದೂರ ಮಾಡೋಕ್ಕೆ ದಾಳಿಂಬ್ರೆ ಜ್ಯೂಸ್ ಒಂದೇ ಔಷಧಿ. ದಿನ ಮಧ್ಯಾಹ್ನ ಊಟ ಆದ್ಮೇಲೆ ಅಥವಾ ದಿನ ಸಾಯಂಕಾಲ 4 ಗಂಟೆಗೆ 5 ಗಂಟೆಗೆ ನೀವು ಯಾವಾಗ ಆಫೀಸಿಂದ ಬರ್ತೀರಾ ಡೈಲಿ ಒಂದು ದಾಳಿಂಬ್ರೆ ಜ್ಯೂಸ್ ಕೊಡೋದು ಅಭ್ಯಾಸ ಮಾಡಿ ಒಂದು 3 ತಿಂಗಳು, ಯಾವುದೋ ರೀತಿ ಸೆಕ್ಸ್ ಪ್ರಾಬ್ಲಮ್ ಬರೋದೇ ಇಲ್ಲ. ನಾಲ್ಕನೇ ಪಾಯಿಂಟ್ ಏನಿದೆ ಅಂದ್ರೆ ಫುಡ್ ಇಂಟೇಕ್. ಫುಡ್ ಇಂಟೇಕ್ನಲ್ಲಿ ಏನು ಪ್ಯೂರ್ ವೆಜಿಟೇಬಲ್ಸ್ ಅಥವಾ ಪ್ಯೂರ್ ವೆಜ್ ಫುಡ್ ತಗೊಳ್ಳಿ ಒಂದು 2 months 3 months. Veg food ತಗೊಳ್ಳೋದ್ರಿಂದ ಏನಾಗುತ್ತೆ, ಸಾತ್ವಿಕ ಗುಣ ಜಾಸ್ತಿ ಆಗುತ್ತೆ. ನಾನ್ ವೆಜ್ನಲ್ಲಿ ಸ್ವಲ್ಪ ತಾಮಸಿಕ ಗುಣ ಜಾಸ್ತಿ ಆಗುತ್ತೆ. ಅದರಲ್ಲಿ ಏನಾಗುತ್ತೆ, ಸ್ವಲ್ಪ ಬಾಡಿನಲ್ಲಿ ಕಾರ್ಟಿಸಲ್ ಲೆವೆಲ್ ಜಾಸ್ತಿ ಆಗಿಬಿಟ್ಟು ಸೆಕ್ಸ್ ಡ್ರೈವ್ನ ಕಡಿಮೆ ಮಾಡುತ್ತೆ. ಸೊ ಎಷ್ಟು ವೆಜ್ ತಗೋತೀರಾ ಅಷ್ಟು ಲೈಟಾಗಿ ಇರುತ್ತೆ ಬಾಡಿ. ಅವಾಗ ಎಷ್ಟು ಲೈಟಾಗಿ ಬಾಡಿ ಇರುತ್ತೆ ನೋಡಿ, ಡೈಜೆಷನ್ ಚೆನ್ನಾಗಿರುತ್ತೆ. ಸೊ ಇದು ರಸ ರಕ್ತ ಮಾಂಸಮೇದ ಅಸ್ಥಿ ಮಜ್ಜ ಶುಕ್ರ ಏನು ಚೈನ್ ಇದೆ ನೋಡಿ, ಇದು ಚೈನ್ ನರಿಶ್ ಆಗ್ಬಿಟ್ಟು ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಬಿಡುತ್ತೆ ಒಂದು ತಿಂಗಳು, ಒಂದು 2 ತಿಂಗಳಲ್ಲಿ. ಸೊ ನಿಮಗೆ ಸಮಸ್ಯೆ ಏನಾದರೂ ಬರ್ತಾ ಇದ್ರೆ ನೆಕ್ಸ್ಟ್ ಒಂದು 3 months non veg completely stop ಮಾಡಿ. ಆಮೇಲೆ ವಾಟರ್ ಇಂಟೇಕ್, ಯಾಕಂದ್ರೆ ನಾನು ತುಂಬ ಯಂಗ್ ಹುಡುಗರಲ್ಲಿ ನೋಡಿದ್ದೀನಿ, ಬೆಳಗ್ಗೆ ಟಿಫಿನ್ ಆದ್ಮೇಲೆ ಸ್ವಲ್ಪ ಒಂದು ಗ್ಲಾಸ್ ನೀರು ಕುಡಿತಾರೆ, ಮಧ್ಯಾಹ್ನ ಊಟ ಆದ್ಮೇಲೆ ಸ್ವಲ್ಪ ನೀರು ಕುಡಿತಾರೆ, ರಾತ್ರಿ ಊಟ ಆದ್ಮೇಲೆ ಸ್ವಲ್ಪ ನೀರು ಕುಡಿತಾರೆ. ಆಮೇಲೆ ಇಡೀ ದಿನದಲ್ಲಿ ನೀರೇ ಕುಡಿಯಲ್ಲ ಅಂದ್ರೆ ಒಂದು ದಿವಸಕ್ಕೆ 1 ಲೀಟರ್ ಅಥವಾ 1.5 ಲೀಟರ್. ಬಟ್ ಒಂದು ಸ್ಟಡಿ ಏನು ಹೇಳುತ್ತೆ ಅಂದ್ರೆ ಬೇಸಿಗೆನಲ್ಲಿ ಒಂದು 5ರಿಂದ 6 ಲೀಟರ್ ನೀರು ಕುಡಿಬೇಕು. ಯಾವಾಗ ಚಳಿಗಾಲ ಇರುತ್ತೆ ಅಥವಾ ಕೋಲ್ಡ್ ವೆದರ್ ಇರುತ್ತೆ ನೋಡಿ, ಅವಾಗ ಸ್ವಲ್ಪ ಒಂದು 2 ಲೀಟರ್ ಅಥವಾ 3 ಲೀಟರ್. ಯಾಕೆ ನೀರು ಇಷ್ಟು ಇಂಪಾರ್ಟೆಂಟ್ ಅಂದ್ರೆ ನಮ್ಮ ಬಾಡಿ ಏನಿದೆ ನೋಡಿ 70% ವಾಟರ್ದಿಂದಾನೇ ಆಗಿದೆ. ಸೊ ವಾಟರ್ ನರಿಶಸ್ ವಾಟರ್. ಆ ವಾಟರ್ನ ನೀವು ನರಿಶ್ ಮಾಡ್ಬೇಕಂದ್ರೆ, ನಿಮ್ಮ ಬಾಡಿನ ನರಿಶ್ ಮಾಡ್ಬೇಕಂದ್ರೆ ನಿಮ್ಮ ನೀರು ಬೇಕು. ನೀರು ಏನು ಇಂಪಾರ್ಟೆನ್ಸ್ ಅಂದ್ರೆ ಬಾಡಿನ ಕ್ಲೀನಿಂಗ್ ಮಾಡುತ್ತೆ, ಕ್ಲಿನ್ಸಿಂಗ್ ಮಾಡುತ್ತೆ. ಹೇಗೆ ಒಂದು ಪಾತ್ರೆ ಇದೆ ತೊಳಿಬೇಕಂದ್ರೆ ನಮ್ಗೆ ನೀರು ಬೇಕಲ್ಲ, ಅದೇ ಥರ ನಮ್ಮ ಬಾಡಿಗೆ ಸ್ವಚ್ಛತೆಗೆ ಒಳಗಡೆ ಎಕ್ಸ್ಟರ್ನಲಿ ಸ್ನಾನ ಮಾಡಿಬಿಟ್ಟು ನಮ್ದು ಏನಿದೆಯಲ್ಲ ಎಲ್ಲ ಸ್ಮೆಲ್ ಆಗಲಿ, ಎಲ್ಲ ಒಳಗಡೆ ಕೂಡುವ ಡಸ್ಟ್ ಆಗಲಿ, ಡರ್ಟ್ ಆಗಲಿ ಎಲ್ಲ ಹೊರಗಡೆಯಿಂದ ವಾಶ್ ಮಾಡ್ತೀವಿ. ಬಟ್ ಇಂಟರ್ನಲಿ ಕ್ಲೀನ್ಸಿಂಗ್ ಕೂಡ ನೀರು ತುಂಬ ಇಂಪಾರ್ಟೆಂಟ್. ಎಷ್ಟು ಚೆನ್ನಾಗಿ ನೀರು ಕುಡಿತೀರೋ ಅಷ್ಟು ನೀವು ಒಳಗಡೆ ಮೆಟಾಬಾಲಿಸಮ್ ಚೆನ್ನಾಗಾಗುತ್ತೆ. ನಿಮ್ಮ ರೀಸಸ್ಸಿಂದ, ಮೋಷನ್ದಿಂದ, ಸ್ವೆಟ್ಟಿಂಗ್ ಅಥವಾ ಬೆವರದಿಂದ ನಿಮ್ದೆಲ್ಲ ಎಲ್ಲ ವಿಷ ಹೊರಗಡೆ ಹೋಗುತ್ತೆ. ನೀರ್ ಜೊತೆಗೆ ವಾಟರ್ ಇದ್ದಿದ್ದು ಜಾಸ್ತಿ ಆಹಾರಗಳು, ಫಾರ್ ಎಕ್ಸಾಂಪಲ್ ವಾಟರ್ ಮಿಲನ್, ಕಲ್ಲಂಗಡಿ ಹಣ್ಣು ಇರ್ಬೋದು ಅಥವಾ ಸೌತೆಕಾಯಿ ಇರ್ಬೋದು. ಇದು ರೆಗ್ಯುಲರ್ ಫುಡ್ನಲ್ಲಿ ಅಥವಾ ಸಾಯಂಕಾಲ ಫ್ರೂಟ್ಸ್ ಎಲ್ಲ ಥರ ತಗೊಳ್ಳಿ, ಅದರಲ್ಲಿ ವಾಟರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಆಮೇಲೆ ಗ್ರೀನ್ ಲೀಫಿ ವೆಜಿಟೇಬಲ್ಸ್, ನಾನು ಯಾವಾಗೂ ಹೇಳ್ತೀನಿ, ಸೆಕ್ಸ್ ಲೈಫ್ ಚೆನ್ನಾಗಿರ್ಬೇಕಂದ್ರೆ ಎರಡು ಕಲರ್ನ ತುಂಬ ಇಂಪಾರ್ಟೆಂಟ್ ಕೊಡಬೇಕು. ಒಂದು ರೆಡ್ ಕಲರು, ಒಂದು green colour. Red colour for example carrot ಇರ್ಬೋದು, ಬೀಟ್ರೂಟ್ ಇರ್ಬೋದು, ದಾಳಿಂಬರಿ ಇರ್ಬೋದು, ಸ್ಟ್ರಾಬೆರಿ ಇರ್ಬೋದು. ಕಲರ್ಫುಲ್ ಎಷ್ಟು ಫ್ರೂಟ್ ತಿಂತಿರಲ್ಲ ಅಷ್ಟೇ ನಿಮಗೆ ಸೆಕ್ಸ್ ಲೈಫ್ಗೆ ಚೆನ್ನಾಗಿ. ಸೇಮ್ ಟೈಮ್ ಗ್ರೀನ್ ವೆಜಿಟೇಬಲ್ಸ್, ಅದು ಪಾಲಕ್ ಇರ್ಬೋದು, ಮೆಂತಿ ಇರ್ಬೋದು, ಮತ್ತು ಅದು ಬೇರೆ ಯಾವುದು ಗ್ರೀನ್ ವೆಜಿಟೇಬಲ್ಸ್ ಇರ್ಬೋದು. ಯಾಕಂದ್ರೆ ಇದರಲ್ಲಿ ಇರುವ ಫೋಲ್ವಿಟ್ ಆಸಿಡು, ಫೋಲಿಕ್ ಆಸಿಡು ಮತ್ತು ನೈಟ್ರಸ್ ಆಕ್ಸೈಡ್. ನೈಟ್ರಸ್ ಆಕ್ಸೈಡ್ ಏನ್ ಮಾಡುತ್ತೆ, ನಿಮ್ಮ ರಕ್ತ ಧಮನಿಗಳು ಏನಿರುತ್ತೆ ನೋಡಿ, ಆರ್ಟ್ರೀಸ್ ಅದನ್ನ ಡೈಲ್ ಮಾಡುತ್ತೆ. ಅಂದ್ರೆ ಅದರ ಮುಖನ ದೊಡ್ಡದಾಗಿ ಮಾಡಿಬಿಟ್ಟು ಬ್ಲಡ್ ಫ್ಲೋನ ಚೆನ್ನಾಗಿ ಬರುತ್ತೆ. ಪೆನಿಸ್ಗೆ ಎಷ್ಟು ಚೆನ್ನಾಗಿ ರಕ್ತ ಬಂತು ಅಷ್ಟು ಚೆನ್ನಾಗಿ ಸ್ಟ್ರಾಂಗ್ ಆಗಿ ನಿಮೂರಿಕೆ ಬರುತ್ತೆ. ಆಮೇಲೆ ಡಾರ್ಕ್ ಚಾಕ್ಲೇಟ್ಸ್. ಡಾರ್ಕ್ ಚಾಕ್ಲೇಟ್ಸ್ ನಾನು ಮುಂಚೆನೂ ಹೇಳಿದ್ದೀನಿ, ಇದರಲ್ಲಿ ಫ್ಲಾವನಾಯ್ಡ್ಸ್ ಇರುತ್ತೆ, ಮೈಂಡ್ನ ರಿಲ್ಯಾಕ್ಸ್ ಮಾಡುತ್ತೆ. ಮೈಂಡ್ ಎಷ್ಟು ರಿಲ್ಯಾಕ್ಸ್ ಇರುತ್ತೆ ಸೆಕ್ಸ್ ಅಷ್ಟೇ ಚೆನ್ನಾಗಿ ಆಗ್ಬಿಡುತ್ತೆ. ಆಮೇಲೆ ನಟ್ಸ್. ನಟ್ಸ್ ಅಂದ್ರೆ ಬಾದಾಮಿ ಇರ್ಬೋದು, ವಾಲ್ನಟ್ಸ್ ಇರ್ಬೋದು, ಅಂಜೂರ ಇರ್ಬೋದು, ಡೇಟ್ಸ್ ಇರ್ಬೋದು, ಖರ್ಜೂರ ಇರ್ಬೋದು. ಇದು ಏನು ಮಾಡಿ, ರಾತ್ರಿ ಮಲಗುವಾಗ ಒಂದು ಗ್ಲಾಸ್ ನೀರಿನಲ್ಲಿ ಒಂದು 4 ಬಾದಾಮಿ, 4 ಏನಿದೆ ಒಂದು 2 ಅಂಜೂರ, ಒಂದು 2 ಖರ್ಜೂರ ನೀರಿನಲ್ಲಿ ನೆನೆದಿಡಿ. ಬೆಳಗ್ಗೆ ತಕ್ಷಣ ಬ್ರಷ್ ಮಾಡಿಬಿಟ್ಟು ಅದು ನೀರು ಕುಡಿ, ಅದರ ಆದ್ಮೇಲೆ ಅದು ನಟ್ಸು ಅಥವಾ ಡ್ರೈ ಫ್ರೂಟ್ಸ್ ಒಳಗೆ ಸ್ಟಾರ್ಟ್ ಮಾಡಿ, ಫುಲ್ ಪವರ್ ಬಂದ್ಬಿಡುತ್ತೆ. ಆಮೇಲೆ 9ನೇ ದಿನ ನೋಡಿ ಎಕ್ಸಸೈಸ್. ಎಲ್ಲ ಪೇಷಂಟ್ ಹೇಳ್ತೀನಿ, ನೀವು ಬರೀ ಮೆಡಿಸಿನ್ ತೊಗೊಂಡ್ಬಿಟ್ಟು ನಿಮ್ಮ ಸೆಕ್ಸ್ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕಾಗಲ್ಲ, ತಮ್ಮದು ಎಫರ್ಟ್ ಬೇಕು, ತಮ್ಮದು ಫಿಸಿಕಲ್ ಆಕ್ಟಿವಿಟಿ ಬೇಕು. ಪ್ರತಿಯೊಬ್ಬರಿಗೆ ಹೇಳ್ತೀನಿ ನಾನು, ವಾರಕ್ಕೆ ಡೈಲಿ ಆಗಿಲ್ಲ ಅಂದ್ರೆ ವಾರಕ್ಕೆ 4 ದಿನ ಅಟ್ಲೀಸ್ಟು 40 ನಿಮಿಷ ವಾಕ್ ಮಾಡಿ. ಇದು ಏನು ಮಾಡುತ್ತೆ, ನಿಮ್ಮ ಸೆಕ್ಸ್ನಲ್ಲಿ ಬರೋ ಪ್ರಾಬ್ಲಮ್ನ ಸಾಲ್ವ್ ಮಾಡುತ್ತೆ. ಜೊತೆಗೆ ಸ್ವಲ್ಪ ನಾನು ವಾಕ್ ಮಾಡ್ತಾ ಇದ್ದೀನಿ, ಅಷ್ಟು ಕರೆಕ್ಟಾಗಿ ರಿಸಲ್ಟ್ ಬರ್ತಾ ಇಲ್ಲ ಅಂದರೆ ನಾನು ಸ್ವಲ್ಪ ಒಂದು 4 ಯೋಗಾಸನ ಹೇಳ್ತೀನಿ. ಆ ಯೋಗಾಸನ ಕಂಪಲ್ಸರಿ ಒಂದೊಂದು ಆಸನ ಒಂದು 3-3 ನಿಮಿಷ ಮಾಡಿ. 4 ಆಸನಗೆ ಒಂದು 15 ನಿಮಿಷ ಹೋಗುತ್ತೆ ಮ್ಯಾಕ್ಸಿಮಮ್. ಒಂದು 15 ಮಿನಿಟ್ಸ್ ಕೊಡಿ, ಎಷ್ಟು ಚೆನ್ನಾಗಿ ಸೆಕ್ಸ್ ಆಗುತ್ತೆ ನನಗೆ ಆಮೇಲೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿಬಿಟ್ಟು ಹೇಳಬೇಕು. ಫಸ್ಟು ತ್ರಿಕೋಣಾಸನ ಅಂತ. ಇದರಲ್ಲಿ ಏನು ಆಗುತ್ತೆ, ನಿಮ್ಮ ಬಾಡಿನಲ್ಲಿ ಈ ಪೆಲ್ವಿಕ್ ಏರಿಯಾನಲ್ಲಿ ಬ್ಲಡ್ ಫ್ಲೋ ಚೆನ್ನಾಗಿ ಹೋಗುತ್ತೆ, ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಎರಡನೇದು ಪಶ್ಚಿಮೋತ್ತಾಸನ. ಪಶ್ಚಿಮೋತ್ತಾಸನ ಒಂದು ಪೆಲ್ವಿಕ್ ಫ್ಲೋರ್ನ ಚೆನ್ನಾಗಿ ಮಾಡುತ್ತೆ, ಡೈಜೆಷನ್ನ ಚೆನ್ನಾಗಿ ಮಾಡುತ್ತೆ, ಮೈಂಡ್ನ ರಿಲ್ಯಾಕ್ಸ್ ಮಾಡುತ್ತೆ. ಆಮೇಲೆ ಭದ್ರಾಸನ. ಭದ್ರಾಸನ ಓವರ್ ಆಲ್ ನಿಮಗೆ ಎರೆಕ್ಷನ್ಗೆ, ನಿಮಗೆ ನಿಮುರಿಕೆಗೆ ಎಷ್ಟು ಬ್ಲಡ್ ಫ್ಲೋ ಆ ಏರಿಯಾನಲ್ಲಿ ಬರಬೇಕಂದ್ರೆ ಅಷ್ಟದು ಹೆಲ್ಪ್ ಮಾಡುತ್ತೆ. ಆಮೇಲೆ ಧನುರಾಸನ. ಈ 4 ಆಸನ ರೆಗ್ಯುಲರ್ ಆಗಿ ನಿಮ್ಮ ಲೈಫ್ ಸ್ಟೈಲ್ನಲ್ಲಿ ಆ್ಯಡ್ ಮಾಡಿ, ಒಳ್ಳೆ ರೀತಿ ಸೆಕ್ಸ್ನ ಎಂಜಾಯ್ ಮಾಡಿ. ಆಮೇಲೆ 10ನೇ ಪಾಯಿಂಟು, ಸ್ಟ್ರೆಸ್ ಮತ್ತು ಆಂಗ್ಸೈಟಿನ ಕಡಿಮೆ ಮಾಡಬೇಕು. ಸ್ಟ್ರೆಸ್ ಆಂಗ್ಸೈಟಿನ ಕಡಿಮೆ ಮಾಡಬೇಕಂದ್ರೆ ನಿಮ್ಗೆ ಎದರಿಂದ ಸ್ಟ್ರೆಸ್ ಆಗ್ತಾ ಇದೆ ಅದರಿಂದ ಸ್ವಲ್ಪ ಕಟ್ ಮಾಡಿ ಆ ಹ್ಯಾಬಿಟ್ಸು. ಜೊತೆಗೆ ರೆಗ್ಯುಲರ್ ಆಗಿ ಅನುಲೋಮ ವಿಲೋಮ ಅಥವಾ ಕಪಾಲಭಾತಿ ಅಂತ ಪ್ರಾಣಾಯಾಮ ಮಾಡಿ. ಯಾಕಂದ್ರೆ ಪ್ರಾಣಾಯಾಮಕ್ಕಿಂತ ಯಾವುದೋ ಸ್ಟ್ರೆಸ್ ರಿಲೀವ್ ಮಾಡೋಕ್ಕೆ ಬೇರೆ ಐಟಮ್ ಇಲ್ಲ. ತಾವು ಆಂಟಿ ಡಿಪ್ರೆಷನ್ ಮೆಡಿಸಿನ್ ತೊಗೊಂಡ್ಬಿಟ್ಟು ತಮ್ಮ ಸೆಕ್ಸ್ ಲೈಫ್ನ ಹಾಳು ಮಾಡೋಕ್ಕಿಂತ ಪ್ರಾಣಾಯಾಮ ಮಾಡಿ. ಪ್ರಾಣಾಯಾಮದಿಂದ ಇಷ್ಟು ಒಳ್ಳೆ ಆಂಗ್ಸಿಯೋಲೈಟಿಕ್ ಎಫೆಕ್ಟ್ ಇರುತ್ತೆ ಅಂದರೆ ನಿಮ್ಮ ಮೈಂಡ್ ರಿಲ್ಯಾಕ್ಸ್ ಇರುತ್ತೆ, ಸೆಕ್ಸ್ ಪವರ್ ಚೆನ್ನಾಗಿರುತ್ತೆ. ಸೊ ಇಷ್ಟು 10 ಪಾಯಿಂಟ್ನ ಹೇಳಿದ್ದೀನಿ. ಅಶ್ವಗಂಧ, ಸಫೇದ್ ಮುಸ್ಲಿ, ದಾಳಿಂಬ್ರೆ juice, veg food, water intake ಚೆನ್ನಾಗಿ ಮಾಡಿ, ತರಕಾರಿ ಚೆನ್ನಾಗಿ ತಗೊಳ್ಳಿ, ಡಾರ್ಕ್ ಚಾಕ್ಲೇಟ್ಸ್ ತಗೊಳ್ಳಿ, ನಟ್ಸ್ನಲ್ಲಿ ಆಲ್ಮಂಡು ಅಥವಾ ಏನಿದೆ ಅಲ್ಲ ವಾಲ್ನಟ್ಸು ಅಥವಾ ಖರ್ಜೂರ. ಆಮೇಲೆ ಎಕ್ಸಸೈಸು ಒಂದು 40 ನಿಮಿಷ ವಾಕ್ ಆಗಲಿ, ಆಸನದಲ್ಲಿ ತ್ರಿಕೋಸಾನ, ಪಶ್ಚಿಮೋತ್ತಾಸನ, ಭದ್ರಾಸನ, ಧನುರಾಸನ. ಸ್ಟ್ರೆಸ್ ಕಡಿಮೆ ಮಾಡಬೇಕಂದ್ರೆ ಅನುಲೋಮ ವಿಲೋಮ ಮತ್ತು ಕಪಾಲಭಾತಿ ಇಷ್ಟು ಫಾಲೋ ಮಾಡಿ. ಜೊತೆಗೆ ಏನೇನು ಅವಾಯ್ಡ್ ಮಾಡಬೇಕು, ಒಂದು ಲೇಟ್ ನೈಟ್ ಮಲ್ಗೋದು ಅವಾಯ್ಡ್ ಮಾಡಬೇಕು, ಒಂದು 8 ಅವರ್ ಕಂಟಿನ್ಯೂಸ್ ನ್ಯಾಚುರಲ್ ಆಗಿ ಮಲ್ಕೋಬೇಕು without any disturbance. In case addiction ಏನಾದರೂ ಇದ್ದರೆ ಸ್ಮೋಕ್ ಇರ್ಬೋದು, ಡ್ರಿಂಕ್ಸ್ ಇರ್ಬೋದು ಅಥವಾ ಡ್ರಗ್ಸ್ ಅಡಿಕ್ಷನ್ ಇರ್ಬೋದು, ದಯವಿಟ್ಟು ಬಿಟ್ಬಿಡಿ. ಯಾಕಂದ್ರೆ ಈ ಅಡಿಕ್ಷನ್ದಿಂದ ಸೆಕ್ಸ್ ಲೈಫ್ ತುಂಬ ಹಾಳಾಗುತ್ತೆ. ಇಷ್ಟೆಲ್ಲ ಮಾಡಿಬಿಟ್ಟು ನಿಮಗೆ ಏನಾದರೂ ಸೆಕ್ಸ್ ರಿಲೇಟೆಡ್ ಪ್ರಾಬ್ಲಮ್ ಇದೆ, ಸಮಸ್ಯೆ ಇದೆ ಅಂತ ನೇರವಾಗಿ ನನಗೆ ಬೆಂಗಳೂರಿನಲ್ಲಿ ಭೇಟಿ ಆಗ್ಬೋದು. If in case ನಮಗೆ ಬೆಂಗಳೂರು ಏನಾದ್ರು ಬರೋಕ್ಕಾಗಲ್ಲ ಅಂದರೆ ನಾನು ಆನ್ಲೈನ್ ಕನ್ಸಲ್ಟೇಷನ್ ಮಾಡ್ಕೊಡ್ತೀನಿ. ಉತ್ತರ ಕರ್ನಾಟಕನಲ್ಲಿ ಮಂತ್ಲಿ ಒಂದ್ಸತಿ ನಾನು ಗುಲ್ಬರ್ಗ ಬರ್ತೀನಿ. ಇನ್ ಕೇಸ್ ತಾವು ರಾಯಚೂರು ಆಗಲಿ, ಗುಲ್ಬರ್ಗ ಆಗಲಿ, ಆ ಭಾಗದವ್ರು ಯಾರಾದ್ರೂ ಇದ್ದರೆ ನನಗೆ ಗುಲ್ಬರ್ಗನಲ್ಲಿ ಭೇಟಿ ಮಾಡ್ಬೋದು. ಧನ್ಯವಾದ.